ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಎಸ್ಕೆ ಚಿಣ್ಣರ ಭವನದಲ್ಲಿ ಗುರುವಾರ ದಿನಾಂಕ 30-1-2025ರಂದು ದಿವಂಗತ ರವೀಂದ್ರ ಶಿವರುದ್ರಪ್ಪ ಶೆಟ್ಟಿ ಇವರ 5ನೇ ಪುಣ್ಯಾರಾಧನೆ ನಿಮಿತ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣೆ. ಸಿಆರ್ ಶೆಟ್ಟಿ ಪೌಂಡೇಶನ್ ಹುಕ್ಕೇರಿ, ಎಸ್ಎಸ್ಎನ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಹುಕ್ಕೇರಿ, ಗೆಳೆಯರ ಬಳಗ ಹುಕ್ಕೇರಿ, ಸಿದ್ಧಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಕನ್ನೇರಿಮಠ ಕೊಲ್ಲಾಪುರ್ ಇವರ ಸಹಯೋಗದಲ್ಲಿ ನುರಿತ ಅನುಭವಿ ತಜ್ಞ ವೈದ್ಯರಿಂದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಸಿಆರ್ ಶೆಟ್ಟಿ ಪೌಂಡೇಶನ್ ಅಧ್ಯಕ್ಷ ಪಿಂಟು ಶೆಟ್ಟಿ ಮಾತನಾಡಿ, ದಿವಂಗತ ರವೀಂದ್ರ ಶೆಟ್ಟಿ ಅವರ ಪುಣ್ಯಸ್ಮರಣೆ ನಿಮಿತ್ತ ಬಡ ಮಕ್ಕಳಿಗೆ ಶಿಕ್ಷಣ, ಸಮಾಜ ಸೇವೆ ಅವರ ಕನಸಾಗಿತ್ತು. ಅವರ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಸಾಗುತ್ತಿದ್ದು, ಅವರ ಕನಸು ನನಸು ಮಾಡಲು ಪ್ರತಿ ವರ್ಷ ಸಮಾಜಮುಖಿ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಉಚಿತ ಶಿಬಿರದಲ್ಲಿ ಪಾಲ್ಗೊಳ್ಳಲು ಪ್ರತಿಯೊಬ್ಬರು 27-1-2025ರಿಂದ 29-1-2025ರವರೆಗೆ ಮುಂಜಾನೆ 10:30 ಗಂಟೆಯಿಂದ 4:30 ಗಂಟೆಯವರೆಗೆ ನೋಂದಣಿ ಸಮಯ ನಿಗದಿಪಡಿಸಿದ್ದು, ಮೊದಲು ನೋಂದಾಯಿತ 500 ಜನರಿಗೆ ತಪಾಸಣೆಗೆ ಮೊದಲ ಆದ್ಯತೆ. ಹೃದಯ ಸಂಬಂಧಿ ಕಾಯಿಲೆ, ಕಣ್ಣು ತಪಾಸಣೆ, ದಂತ ತಪಾಸಣೆ, ಕಿಡ್ನಿ ಸ್ಟೋನ್ ತಪಾಸಣೆ, ಕ್ಯಾನ್ಸರ್ ಕಾಯಿಲೆಗಳಿಗೆ ತಪಾಸಣೆ, ಉಚಿತ ECG ತಪಾಸಣೆ ಇದ್ದು, ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ. ಈ ಸಂದರ್ಭದಲ್ಲಿ ಎಸ್ಕೆ ಪಬ್ಲಿಕ್ ಶಾಲೆಯ ಎಲ್ಲ ಪ್ರಾಧ್ಯಾಪಕರು, ಪ್ರಾಚಾರ್ಯರು ಹಾಗೂ ಗೆಳೆಯರ ಬಳಗ ಹುಕ್ಕೇರಿ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
5ನೇ ಪುಣ್ಯಸ್ಮರಣೆ ನಿಮಿತ್ತವಾಗಿ ಒಂದು ಮೆಡಿಕಲ್ ಕ್ಯಾಂಪನ್ನು ಹಮ್ಮಿಕೊಂಡಿರ್ತೇವೆ. ಕನ್ನೇರಿ ಮಠದ ಸಪ್ತಗಿರಿ ಹಾಸ್ಪಿಟಲ್ದ ಐದು ವಿಭಾಗಗಳ ಇಲ್ಲಿ ಉಚಿತವಾಗಿ ಒಂದು ಆರೋಗ್ಯ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ.
ಇಲ್ಲಿ ಆ ದಿನ ಉಚಿತ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಹೃದಯ ಸಂಬಂಧಿ ಕಾಯಿಲೆ, ಕಣ್ಣು ತಪಾಸಣೆ, ಉಚಿತ ಕಣ್ಣು ತಪಾಸಣೆ, ಉಚಿತ ದಂತ ತಪಾಸಣೆ, ಉಚಿತ ಕಿಡ್ನಿ ಸ್ಟೋನ್ ತಪಾಸಣೆ ಹಾಗೂ ಕ್ಯಾನ್ಸರ್ ಕಾಯಿಲೆಗಳ ತಪಾಸಣೆ ಇವೆಲ್ಲ ಉಚಿತವಾಗಿ ನುರಿತ ವೈದ್ಯರಿಂದ ತಪಾಸಣೆ ಮಾಡಲಾಗುವುದು.
500 ಮಂದಿ ಯಾರು ನೋಂದಣಿ ಮಾಡ್ತಾರಲ್ಲ ಅವರಿಗೆಲ್ಲ ಪ್ರಾಮುಖ್ಯ ಮೊದಲು ಸಿಗೋದು. ಅಂದ್ರೆ 500 ಮಂದಿಗೆ ಅಷ್ಟೇ ಅವ್ರು ಕೊಟ್ಟಿದ್ದಾರೆ. ಆ 500 ಮಂದಿ ಪಾಶ ಪೈಲ ಯಾರು 500 ಮಂದಿ ಮಾಡ್ತಾರೋ ಅವ್ರಿಗೆ ಅಷ್ಟೇ ಅದು ಅನುಕೂಲ ಆಗ್ತದೆ.
ಮುಂದಿನ 27-1-2025ರಿಂದ 29-1-2025ರವರೆಗೆ ಸಮಯ ಇರುತ್ತದೆ. ಮುಂಜಾನೆ 10:30ರಿಂದ ಸಾಯಂಕಾಲ 4:30ರವರೆಗೆ ಎಸ್ಕೆ ಚಿಣ್ಣರ ಭವನ ಹುಕ್ಕೇರಿ ಇಲ್ಲಿ ನೋಂದಣಿ ಮಾಡಕ್ಕೆ ಬರಬೇಕಾಗಿ ವಿನಂತಿ.
ನಮಸ್ಕಾರ. ಬರುವ ಶಿಬಿರಾರ್ಥಿಗಳಿಗೆ ಬರಬೇಕಾದ್ರೆ ಅವರು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಕಡ್ಡಾಯವಾಗಿ ತರತಕ್ಕದ್ದು ಇರುತ್ತದೆ.
ಸಮಯ ದಿನಾಂಕ 27-1-2025ರಿಂದ 29-1-2025ರವರೆಗೆ ಮುಂಜಾನೆ 10:30ರಿಂದ ಸಾಯಂಕಾಲ 4:30ರವರೆಗೆ ನೋಂದಣಿ ಮಾಡ್ಕೋಬೇಕು.
2025ರಂದು ನಮ್ಮ ಪೂಜ್ಯ ತಂದೆಯವರ 5ನೇ ವರ್ಷದ ಪುಣ್ಯಸ್ಮರಣೆ ಇದ್ದು, ಈ ಒಂದು ದಿನ ಸಿ ಆರ್ ಶೆಟ್ಟಿ ಫೌಂಡೇಶನ್ ವತಿಯಿಂದ ಹಾಗೂ SSN arts and college commerce school Hukkeri, ಗೆಳೆಯರ ಬಳಗ ಹುಕ್ಕೇರಿ ಹಾಗೂ ಕನ್ನೇರಿಯ ಸಪ್ತಗಿರಿ ಹಾಸ್ಪಿಟಲ್ದ ಸಂಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಹಾಗೂ ಸಿದ್ಧಗಿರಿ ಆಸ್ಪತ್ರೆ ಗೆಳೆಯರ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ 5ನೆಯ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಈಗಾಗಲೇ ಹೇಳಿದ ಹಾಗೆ ಸಿ ಆರ್ ಶೆಟ್ಟಿ ಫೌಂಡೇಶನ್ ಕಳೆದ ಒಂದು ವರ್ಷದಿಂದ ಗೆಳೆಯರ ಬಳಗ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದೊಂದಿಗೆ ಹಲವಾರು ಬೃಹತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಸಮಾಜಮುಖಿಯಾಗಿ ಕೆಲಸ ಮಾಡಿದೆ. ಈ ಆವರಣದಲ್ಲಿರ್ತಕ್ಕಂತಹ ಹನುಮಾನ ದೇವಸ್ಥಾನದ ಜೀರ್ಣೋದ್ಧಾರ ಆಗಿರ್ಬೋದು, ಅದೇ ರೀತಿಯಲ್ಲಿ ಉಚಿತ ರಕ್ತದಾನ ಶಿಬಿರ, ನೇತ್ರ ಚಿಕಿತ್ಸೆ ಹಾಗೂ ಬಡ ಜನರಿಗೆ ಈ ನೇತ್ರ ಶಸ್ತ್ರಚಿಕಿತ್ಸೆಯನ್ನು ಕಳೆದ ವರ್ಷದೊಂದಿಗೆ ಹಮ್ಮಿಕೊಂಡಿತ್ತು. ಇದರ ಜೊತೆಗೆ ಸಿ ಆರ್ ಶೆಟ್ಟಿ ಫೌಂಡೇಶನ್ ಹಾಗೂ ಗೆಳೆಯರ ಬಳಗದ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ಬುದ್ಧಿವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳನ್ನು ವಿತರಿಸಲಾಗಿದೆ. ಇದರ ಜೊತೆಗೆ ಸುಮಾರು 350ಕ್ಕಿಂತ ಹೆಚ್ಚು ಕೌಶಲ್ಯ ಅಭಿವೃದ್ಧಿ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಏನು ಅಂದರೆ ಸ್ಕಿಲ್ ಟ್ರೈನಿಂಗನ್ನು ಕೊಡಲಾಗಿದೆ. ಅದ್ರ ಜೊತೆಗೆ ಅತ್ಯಂತ ದೊಡ್ಡದಾದಂಥ ಕಾರ್ಯಕ್ರಮ ಪ್ರಥಮ ಬಾರಿಗೆ ಈ ನಮ್ಮ ಹುಕ್ಕೇರಿಯಲ್ಲಿ ಸುಮಾರು ಬೃಹತ್ ಉದ್ಯೋಗ ಮೇಳವನ್ನು ಮಾಡಿ ಸುಮಾರು 2600 ಅಭ್ಯರ್ಥಿಗಳು ಇಲ್ಲಿ ಬಂದಿದ್ದರು. ಅದರಲ್ಲಿ ರೆಕಾರ್ಡ್ ಬ್ರೇಕ್ 728 ವಿದ್ಯಾರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಆಗಿ ಸುಮಾರು 150ಕ್ಕಿಂತ ಹೆಚ್ಚು ಜನರು ಈಗಾಗಲೇ ಉದ್ಯೋಗಗಳಿಗೆ ಸೇರ್ಪಡೆಯಾಗಿದ್ದಾರೆ. ಇದರ ಜೊತೆಗೆ ಈ ಪ್ರವಾಹ ಪೀಡಿತ ಪ್ರದೇಶಗಳಿಗೆ SSN ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪರವಾಗಿ ಅಲ್ಲಿ ಭೇಟಿ ನೀಡಿ ಅಲ್ಲಿಯೂ ಸಹಿತ ಹಲವಾರು ಕಾರ್ಯಕ್ರಮಗಳನ್ನು ಈ ಸಿ ಆರ್ ಶೆಟ್ಟಿ ಫೌಂಡೇಶನ್ ಆಯೋಜನೆ ಮಾಡಿದ ಗೆಳೆಯರ ಬಳಗದ ಜೊತೆಗೆ.